ಕೇಂದ್ರ ಸರ್ಕಾರ ರಸಗೊಬ್ಬರದ ಬೆಲೆಯನ್ನು ಹೆಚ್ಚಿಸಿರುವುದನ್ನು ವಿರೋಧಿಸಿ ಇಂದು gudibande ಕೃಷಿ ಇಲಾಖೆಯ ಮುಂದೆ youthcongress ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು.
ಏಕಾಏಕಿ ಅವೈಜ್ಞಾನಿಕವಾಗಿ ರಸಗೊಬ್ಬರಗಳ ಬೆಲೆ ಏರಿಕೆ ಮಾಡಿದ್ದಾರೆ. ಮೊದಲೇ ಸಂಕಷ್ಟದಲ್ಲಿರುವ ರೈತರು.
ಈಗಾಗಲೇ ದೇಶದ ರೈತರು ಅತಿವೃಷ್ಟಿ, ಅನಾವೃಷ್ಟಿ, ಕಳಪೆ ಬಿತ್ತನೆ ಬೀಜ, ತಮ್ಮ ಬೆಳೆಗೆ ಸೂಕ್ತ ಬೆಲೆ ಇಲ್ಲದೆ ತತ್ತರಿಸುತ್ತಿರುವ ಇಂತಹ ಸಮಯದಲ್ಲಿ ಕೇಂದ್ರ ಸರ್ಕಾರ ರಸಗೊಬ್ಬರದ ಬೆಲೆಯನ್ನು ಹೆಚ್ಚಳ ಮಾಡಿ ರೈತರಿಗೆ ಮರ್ಮಾಘಾತ ನೀಡಿದೆ ಎಂದು ಈ ಸಮಯದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು.
ಏನಿವತ್ತು ಕೇಂದ್ರ BJP ಸರ್ಕಾರ ಇವತ್ತು ನಮ್ಮ ರೈತರ ಬೆನ್ನಿಗೆ ಬರೆಯುವಂಥ ಕೆಲಸವನ್ನು ಮಾಡಿದೆ. ಇವತ್ತು ರಸಗೊಬ್ಬರವನ್ನು ಏರಿಕೆ ಮಾಡಿರುವ ಮುಖಾಂತರ ಇವತ್ತು ಅವರು ರೈತರಿಗೆ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿ ಎಲ್ಲ ಒಂದು ಚುನಾವಣೆಗಳು ಬಂದ ಸಮಯದಲ್ಲಿ ಅಚ್ಚೇ ದಿನ್ನು ಯುವಕರಿಗೆ 15 ಲಕ್ಷ ಹಣವನ್ನು ಹಾಕ್ತೀವಿ ಅಂತ ಹೇಳಿದ್ರು, ಇವತ್ತು ಕಪ್ಪು ಹಣವನ್ನು ತರ್ತೀವಿ ಅಂತ ಹೇಳಿದ್ರು. ಎಲ್ಲ ಸುಳ್ಳು ಆಶ್ವಾಸಗಳನ್ನು ಕೊಡ್ತಾ ಇದ್ದಾರೆ. ಹಾಗೂ ಅದೇ ರೀತಿ ದಿನಸಿ ವಸ್ತುಗಳನ್ನು ಏರಿಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಏನು ಪಾಪ ಈ ಒಂದು ಮಳೆ ಇಲ್ಲ, ಇವತ್ತು ಬೆಳೆಗಳು ಸರಿಯಾಗಿ ಇಳುವರಿ ಆಗ್ತಾ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಒಂದು ರಸಗೊಬ್ಬರವನ್ನು ಏರಿಕೆ ಮಾಡಿರುವುದು ರೈತರಿಗೆ ಒಂದು ತುಂಬಲಾರದ ನಷ್ಟ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಅದೇ ರೀತಿ ಬೆಳೆದಿರುವಂಥ ಬೆಳೆಗಳು ಇವತ್ತು ಕೃಷಿ ಜಮೀನುಗಳಲ್ಲೇ ಟ್ರ್ಯಾಕ್ಟರ್ಗಳ ಮುಖಾಂತರ ಉಳುಮೆ ಮಾಡಾಕ್ತಾ ಇದೆ. ಆ ರೀತಿಯಾದಂಥ ಒಂದು ಬೆಲೆಗಳು ಸುಮಾರು ಸಂದರ್ಭಗಳಲ್ಲಿ ಬಹುತೇಕ ಸಮಯದಲ್ಲಿ ಬೆಲೆ ಕುಸಿತವನ್ನು ಕಾಣ್ತಾ ಇದ್ದೀವಿ. ಅದಕ್ಕೆ ಒಂದು ಮಾರುಕಟ್ಟೆ ನೀತಿ ಇವತ್ತು ಕೃಷಿಗೆ ಇಲ್ಲದಾಗಿದೆ. ಯಾವುದೇ ರೀತಿಯಲ್ಲಿಯೂ ಕೂಡ ಇವತ್ತು ಈ ದೇಶದ ರೈತನ ಕೈ ಹಿಡಿಯುವಂಥ ಕಾರ್ಯಕ್ರಮಗಳು ಕೇಂದ್ರದಲ್ಲಿ ನರೇಂದ್ರ ಮೋದಿ ಹತ್ರ ಇಲ್ಲ. ಆತ ಯಾವತ್ತೂ ಕೂಡ ಈ ದೇಶದ ಬಹುರಾಷ್ಟ್ರೀಯ ಕಂಪನಿಗಳ ಮಾಲೀಕರ ಜೊತೆ, ಅದಾನಿ ಅಂಬಾನಿಗಳ ಜೊತೆ ಅವ್ರಿಗೆ ಬೇಕಾದಂಥ ಅನುಕೂಲಗಳನ್ನ ಸೃಷ್ಟಿಸುವಂತ ನಿಟ್ಟಿನಲ್ಲೇ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಅವರು ಇವತ್ತು ರೈತನ ಹಿತವನ್ನ ಕಾಪಾಡುವ ದೃಷ್ಟಿ ಇಲ್ಲದೆ, ಆ ದೃಷ್ಟಿಯಿಂದ ರೈತರ ಹಿತವನ್ನ ಕಾಪಾಡುವ ದೃಷ್ಟಿಯನ್ನು ಇಟ್ಟುಕೊಳ್ಳದೆ ಕೇವಲ ಯದ್ವಾ ತದ್ವಾ ಇವತ್ತು ಇವತ್ತನ್ನ ರಸಗೊಬ್ಬರಗಳನ್ನ ಏರಿಸ್ತಾ ಇದ್ದಾರೆ.
ಈ ದಿನ ಈ ದೇಶದ ಬೆನ್ನೆಲುಬು ರೈತರೇ ಅಂತ ಭಾವಿಸಿರುವ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ರೈತರಿಗೆ ಒಂದು ಅವೈಜ್ಞಾನಿಕವಾಗಿ ರಸಗೊಬ್ಬರಗಳ ಬೆಲೆಯನ್ನು ಏರಿಕೆ ಮಾಡುವುದರ ಮುಖಾಂತರ ಅವರಿಗೊಂದು ಬಿಸಿ ಮುಟ್ಟಿಸಿದೆ. ತತ್ಕ್ಷಣ ಈ ದಿನ ಏನು ಕೇಂದ್ರ ಸರ್ಕಾರವು ರೈತರ ಒಂದು ಬೆಳೆಗಳಿಗೆ ಏನು ಅವೈಜ್ಞಾನಿಕವಾಗಿ ರಸಗೊಬ್ಬರ ಬೆಲೆ ಏರಿಕೆ ಮಾಡಿದನ್ನು ಅದನ್ನು ನಿಲ್ಲಿಸಬೇಕಂತೇಳಿ ಈ ದಿನ ನಾವೆಲ್ಲ ಸೇರಿ ಒಂದು ಪ್ರತಿಭಟನೆ ಮುಖಾಂತರ ಕೇಂದ್ರ ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀವಿ.
ಈ ಕುರಿತಾದ ಮನವಿ ಪತ್ರವನ್ನು ಸಹಾಯಕ ಕೃಷಿ ನಿರ್ದೇಶಕ ಕೇಶವರೆಡ್ಡಿ ಅವರಿಗೆ youth ಕಾಂಗ್ರೆಸ್ ವತಿಯಿಂದ ಸಲ್ಲಿಸಲಾಯಿತು. ಈ ಪ್ರತಿಭಟನೆಯಲ್ಲಿ ಕೆಪಿಸಿಸಿ ರಾಜ್ಯ ಸಮಿತಿಯ ಬಾಲೇನಹಳ್ಳಿ ರಮೇಶ್, ಕೋಚಿಮುಲ್ ನಿರ್ದೇಶಕ ಆದಿನಾರಾಯಣ ರೆಡ್ಡಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವಿಕಾಸ್, ಪಟ್ಟಣ ಪಂಚಾಯಿತಿ ನಾಮನಿರ್ದೇಶಿತ ಸದಸ್ಯರಾದ ಅಂಬರೀಶ್, ಆದಿನಾರಾಯಣಪ್ಪ, ಕೆಡಿಪಿ ಸದಸ್ಯರಾದ HP Lakshminarayana, Riyaz Pasha, ಆರೋಗ್ಯ ರಕ್ಷಾ ಸಮಿತಿಯ ರಹಮತುಲ್ಲಾ, ದಪ್ಪರ್ತಿ ನಂಜುಂಡ, ಮಹಿಳಾ ಘಟಕದ ಅಂಬಿಕಾ, ಯುವ ಮುಖಂಡರಾದ ಶಾರೂಖ್ ಖಾನ್, ಮಹಮ್ಮದ್ ಕೈಫ್ ಸೇರಿದಂತೆ ಅನೇಕರು ಹಾಜರಿದ್ದರು.